ದೋಸ್ತ, 10 ಲಕ್ಷ ರೂಪಾಯಿದವು ಹೊಸ ಟ್ರ್ಯಾಕ್ಟರ್ ತಗೋಬೇಕು ಅಂತ ಅನ್ಕೊಂಡೇನು. ಆದ್ರೆ ನನ್ನ ಬಜೆಟ್ದಾಗ ಬರುವಂಥ ಟ್ರ್ಯಾಕ್ಟರ್ಗಳು ಯಾವೆಲ್ಲ ಅವೈಲೇಬಲ್ ಇದ್ದಾವು ಮಾರ್ಕೆಟ್ದಾಗ ಅನ್ನೋದು ನಿಮ್ಗೆ ಏನಾದರೂ ಗೊತ್ತಿಲ್ಲಾಗಿತ್ತಂದ್ರೆ ನೀವು ಕರೆಕ್ಟ್ ಆಗಿರುವಂಥ ವಿಡಿಯೋ ನೋಡಾಕ್ತೀರಿ. ಈ ವಿಡಿಯೋದಾಗ ನಾವು ಮಹೀಂದ್ರ, ಸ್ವರಾಜ, ನ್ಯೂ ಹಾಲೆಂಡ್, ಸೋನಾಲಿಕಾ, ಜಾನ್ ಡಿಯರ ಮತ್ತು ಇನ್ನ ಬಹಳಷ್ಟು ಬ್ರ್ಯಾಂಡ್ಗಳ ಬಗ್ಗೆ ಮಾತಾಡೋರ್ದವು. 10 ಲಕ್ಷದಾಗ ಏನು ಫೀಚರ್ ಕೊಡಾಕ್ದವು, ಏನು ಪವರ್ ಕೊಡಾಕ್ದವು, ಏನು ಮೈಲೇಜ್ ಕೊಡ್ತಾವು, ನಿಮ್ಮ ಬಜೆಟ್ಗೆ ಸೂಟೇಬಲ್ ಆಗಿರುವಂಥ ಟ್ರ್ಯಾಕ್ಟರ್ ಯಾವ್ದಾ ಅನ್ನೋದ ಈ ವಿಡಿಯೋದಾಗ ನಿಮ್ಗೆ ಗೊತ್ತಾಗ್ತೈತಿ. ಒಂದ್ ವೇಳೆ ನೀವೇನಾದರೂ ಈ ವಿಡಿಯೋನ ಎಂಡ್ ತನಕ ನೋಡ್ರಿ ಅಂದ್ರೆ, ಸೊ ತಡ ಮಾಡೋದು ಬೇಡ, ಬರ್ರಿ ಸ್ಟಾರ್ಟ್ ಮಾಡು. ಸೊ ದೋಸ್ತ, ಮೊದಲನೇ ಟ್ರ್ಯಾಕ್ಟರ್ ಮಹೀಂದ್ರಾದವ್ರದ್ದು ಐತಿ. 575 DI XP plus ಅನ್ನೋ ಮಾಡೆಲ ಟ್ರ್ಯಾಕ್ಟರ್. 47 HP tractor ಬರ್ತೈತಿ. ಮೈಲೇಜ್ ಬಂದ್ಬಿಟ್ಟು ನಿಮ್ಗೆ 3ರಿಂದ 4 ಲೀಟರ್ ಪ್ರತಿ ಗಂಟೆ ಕೆಲಸ ಮಾಡಾಕ. 1800 kg lifting capacity ಐತಿ. ನೀವೇನಾದರೂ ಹೆವಿ ಡ್ಯೂಟಿ ಗಾಡಿ ಹುಡ್ಕಾಡ್ತಿದ್ರಿ ಅಂದ್ರೆ ಈ ಒಂದು 575 XP plus ಐತಲ್ಲ, ಇದು ನಿಮ್ಗೆ ಹೇಳಿ ಮಾಡಿಸಿದ ಗಾಡಿ ಅಂತಾನೆ ನಾನು ಹೇಳ್ಬೋದು. ಡೀಸೆಂಟ್ ಆಗಿರುವಂಥ ಮೈಲೇಜು ಕೂಡ ಆಗ್ತೈತಿ ಮತ್ತು ಎಲ್ಲ ಥರದ ಕೆಲಸಗಳನ್ನು ಮಾಡಕ್ಕೆ ನಿಮ್ಗೆ ಹೆಲ್ಪ್ ಮಾಡ್ತೈತಿ. ಮಹೀಂದ್ರದವ್ರ ಕಂಪ್ನಿದವರಿಂದ ಮೋಸ್ಟ್ ಡ್ಯೂರೇಬಲ್ ಗಾಡಿಗಳನ್ನ ಮಾಡ್ತಾರು. ನಿಮ್ಗೆ ಮೇಂಟೆನೆನ್ಸು ಕಡಿಮೆ ಸಿಗ್ತೈತಿ, ಲಾಸ್ಟ್ ಲಾಂಗರು ನಿಮ್ಗೆ ಈ ಗಾಡಿ ನಿಮ್ಮನ್ನು ತೊಗೊಂಡು ಹೋಗ್ತೈತಿ. ಸೊ ಈ ಗಾಡಿನ ನೀವು ಕನ್ಸಿಡರ್ ಮಾಡ್ಬೋದು. ರೇಟ್ ಏನೈತಿ ಅಂತ ನೀವೇನಾದರೂ ಕೇಳೋದೈತಂದ್ರೆ ರೇಟ್ಗಳ ಆ್ಯಸ್ ಯೂಶಲಿ ನಾನು ಟ್ರ್ಯಾಕ್ಟರ್ ವಿಡಿಯೋಗಳದಾಗ ಹೇಳ್ತೇನೆ, area to area, dealer to dealer ಎಲ್ಲ ಹೆಚ್ಚು ಕಡಿಮೆ ಆಗ್ತೈತಿ. ಆದರೆ ನಾನು ನಿಮ್ಗೆ ರೇಂಜ್ ಹೇಳ್ತೇನೆ, 8 ಲಕ್ಷದಿಂದ 9 ಲಕ್ಷ ರೂಪಾಯಿ ತನಕ ಈ ಒಂದು ಎಂಜಿನ ನಿಮ್ಗೆ ಸಿಗ್ತೈತಿ. ಡಿಪೆಂಡ್ ಆಗ್ತೈತಿ ನಿಮ್ಮ ಏರಿಯಾದಾಗ ಡೀಲರ ನಿಮಗೇನು ರೇಟ್ ಕೊಡಾತ, ಅಲ್ಲಿ ಹೋಗಿ ನೀವು ಕೇಳಬೇಕಾಗ್ತೈತಿ. ಸೆಕೆಂಡ್ ಟ್ರ್ಯಾಕ್ಟರ್ ಬಂದ್ಬಿಟ್ಟ ಸ್ವರಾಜ್ 744 FE ಅಂತ. ಈ ಒಂದು ಲಿಸ್ಟ್ ಟ್ರ್ಯಾಕ್ಟರ್ದಾಗ ಎಲ್ಲಕ್ಕಿಂತ ಚಲೋ ಮೈಲೇಜ್ ಕೊಡೋ ಗಾಡಿ ಅಂದ್ರೆ ಇದ. ಸೊ ಮೈಲೇಜ್ದಾಗ ಕಿಂಗ್ ಅಂತಾನೆ ಕರಿಬಹುದು. ಈ ಟ್ರ್ಯಾಕ್ಟರ್ ನಿಮ್ಗೆ 48 HP ಬರ್ತೈತಿ. ಮೈಲೇಜ 2.5 ಲೀಟರ್ದಿಂದ ಹಿಡಿದ 3 ಲೀಟರ್ ತನಕ ಪ್ರತಿ ಗಂಟೆ ಕೆಲಸ ಮಾಡಕ ಇದು ಕೊಡ್ತೈತಿ. ಯಾವ್ದಕ್ಕೆ ಬೆಸ್ಟ್ ಐತಿ ಅದ? ನೇಗಿಲ್ಕ ಚಲೋ ನಡಿತೈತಿ. ನೀವೆಲ್ಲರ ಟ್ರಾನ್ಸ್ಪೋರ್ಟೇಷನ್ಗೆ ಯೂಸ್ ಮಾಡೋರು ಇದ್ರಿಂದ ಟ್ರಾಲಿ ಜೋಡಿಸಿ ಅದಕ್ಕೆ ಈ ಗಾಡಿ ಹೇಳಿ ಮಾಡಿಸಿದಂಗ ಲೋ ಮೇಂಟೆನೆನ್ಸ್ ಗಾಡಿ ಅಂತಾನೆ ನಾವು ಕರಿಬೋದು ಸ್ವರಾಜ್ 744 FE ಗಾಡಿನ. ರೇಟ್ ಎಷ್ಟಕ್ಕೆ ಸಿಗ್ತೈತಿ? ಸೊ ನೀವು ರೇಟ್ ಏನಾದರೂ ನೋಡೋದೈತಂದ್ರೆ 8,20,000 ರೂಪಾಯಿದಿಂದ ಹಿಡಿದ 8,80,000 ತನಕ ಇದ್ರ ರೇಂಜ್ ಐತಿ. Again dealer to dealer change ಆಗ್ತೈತಿ. ರೇಟಿಗೆ ನೀವು ನಿಮ್ಮ ಸುತ್ತಮುತ್ತಲಿರುವಂಥ ಸ್ವರಾಜ್ ಡೀಲರ್ಶಿಪ್ಗೆ ಹೋಗ್ರಿ, ರೇಟ್ ತಗೋರಿ ಅಂತಾನೆ ನಾನು ಹೇಳೋದ. ನೆಕ್ಸ್ಟ್ ಟ್ರ್ಯಾಕ್ಟರ್ ಜಾನ್ ಡಿಯರ್ದಾಗ ಬರ್ತೈತಿ. 5050D ಅಂತ ಈ ಥರದ ಮಾಡೆಲ್ ನೇಮ. ಸೊ 50 HP ಕ್ಯಾಟಗರಿಯಲ್ಲಿ ಅಂತ ಬರುವಂಥ ಟ್ರ್ಯಾಕ್ಟರ್ ಇದ. ಸೊ ನಿಮಗೆ ಮೈಲೇಜ್ ಇದ ಆಲ್ಮೋಸ್ಟ್ 3.5 ಲೀಟ್ರ್ ಪ್ರತಿ ಗಂಟೆ ಕೆಲಸ ಮಾಡಕ್ಕೆ ಕೊಡ್ತೈತಿ. ಸೊ ಲಿಫ್ಟಿಂಗ್ ಕೆಪಾಸಿಟಿ ಎಷ್ಟೈತಿ? 1600 kg ಇಷ್ಟ. ಮತ್ತು ಯಾವ್ದಕ್ಕೆ ಇದು ಹೆಚ್ಚು ಯೂಸ್ ಆಗ್ತೈತಿ ಅಂದ್ರೆ ಭಾಳ ರಫ್ ಆ್ಯಂಡ್ ಟಫ್ ಗಾಡಿ, ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಇದನ್ನ. ಮೇಜರ್ಲಿ ಇದನ್ನ ನೀವು ಟ್ರಾನ್ಸ್ಪೋರ್ಟೇಷನ್, ನೇಗಿಲ್ಕ, ರೂಟರ್ಕ ಯೂಸ್ ಮಾಡಿರಂದ್ರೆ ಈ ಗಾಡಿ ಉತ್ತಮ. ಇದು ನಿಮ್ಗೆ ಲಾಂಗ್ ಟರ್ಮ್ ತನಕ ಈ ಗಾಡಿ ನಿಮ್ಗೆ ತೊಗೊಂಡು ಹೋಗ್ತೈತಿ ಅಂಥ ಗಾಡಿ ಇದ. ಡೀಸೆಂಟ್ ಮೈಲೇಜ ಕೊಡುವಂಥ ಗಾಡಿ ಜಾನ್ ಡಿಯರ್ದ 5050 DI. John ಡಿಯರ್ದ ರೇಟ್ ಎಷ್ಟು ನೀವೇ ನೀವು ಕೇಳೋದೈತಂದ್ರೆ ರೇಂಜ್ ಬಂದ್ಬಿಟ್ಟು 9 ಲಕ್ಷದಿಂದ 9.5 ಲಕ್ಷ ತನಕ ರೇಂಜ್ ಸಿಗ್ತೈತಿ. Again dealer to dealer rate change ಆಗ್ತೈತಿ. ಮಾಡರ್ನ್ ಟ್ರ್ಯಾಕ್ಟರ್, ಅಡ್ವಾನ್ಸ್ಡ್ ಫೀಚರ್, ಎಕ್ದಮ್ high level comfort, advance technology ಇಂಥ ಇರುವ ಟ್ರ್ಯಾಕ್ಟರ್ ನೀವೇನಾದರೂ ಹುಡುಕಾಡ್ತಿದ್ರಿಂದ ಬಜೆಟ್ದಾಗ ನಿಮ್ಗೆ ನ್ಯೂ ಹಾಲೆಂಡ್ ಕಡೆಯಿಂದ 3630 TX super ಅನ್ನೋ ಒಂದು ಮಾಡೆಲ್ ಸಿಗ್ತೈತಿ. ಸೊ ಆಲ್ಮೋಸ್ಟ್ 50 HP ಗಾಡಿ ಐತಿ. ಸೊ ನಿಮ್ಗೆ ಮೈಲೇಜ್ ಬಂದ್ಬಿಟ್ಟು ಕಂಪ್ನಿದವ್ರು ಕ್ಲೇಮ್ ಕೊಡ್ತಾರೆ 3.8ದಿಂದ ಮುಂದಂತ. ಸೊ ಆಲ್ಮೋಸ್ಟ್ 4 ಲೀಟರ್ ಇದ ನಿಮ್ಗೆ ಮೈಲೇಜ್ ಕೊಡ್ತೈತಿ. ಕೆಪಾಸಿಟಿ ಎಷ್ಟೈತಿ? 1600 kg lifting capacity. ಈ ಗಾಡಿ ನೀವೇನಾದರೂ ಮಾಡರ್ನ್ ಲುಕ್, ಮಾಡರ್ನ್ ಫೀಚರ್ಸ್ ಇಂಥದ್ದೇನಾದರೂ ನೋಡೋರಿದ್ರಿಂದ ಈ ಗಾಡಿ ಹೇಳಿ ಮಾಡಿಸಿದ್ ನಿಮಗೆ ನ್ಯೂ ಹಾಲೆಂಡ್ದಾಗ. ಜಬರ್ದಸ್ತ್ ಅಡ್ವಾನ್ಸ್ ಫೀಚರ್ ಈ ಗಾಡಿಯಾಗ ನಿಮ್ಗೆ ಸಿಗ್ತಾವು. ರೇಟಿಗೆ ಸಿಗ್ತೈತಿ ಅಂತ ನೀವೇನಾದರೂ ಕೇಳೋದಾಯ್ತು ಅಂದ್ರೆ ಆಲ್ಮೋಸ್ಟ್ 9.5 ಲಕ್ಷದಿಂದ 10 ಲಕ್ಷದವರೆಗೆ ನಿಮ್ಗೆ ನ್ಯೂ ಹಾಲೆಂಡ್ ಗಾಡಿ ಸಿಗ್ತೈತಿ. ಸೊ ಇಷ್ಟೆಲ್ಲ ಹೇಳ್ದಿ ಆದ್ರೂ ಕನ್ಫ್ಯೂಷನ್ದಾಗಿದ್ದೇನು, ಈ ನಾಲ್ಕು ಟ್ರ್ಯಾಕ್ಟರಲ್ಲಿ ಯಾವ ಟ್ರ್ಯಾಕ್ಟರ್ ತಗೋಬೇಕು ಅನ್ನೋದು ಇನ್ನೂ ಕನ್ಫ್ಯೂಷನ್ ಇತ್ತಂದ್ರೆ ಒಂದೇ ಲೈನ್ದಾಗ ನಿಮ್ಗೆ ಹೇಳ್ತೇನೆ. ಬೆಸ್ಟ್ ಹೆವಿ ಡ್ಯೂಟಿ ವರ್ಕ್ಗಾಗಿ ನೀವೇನಾದರೂ ಗಾಡಿ ನೋಡ್ತಿದ್ರಿ ಅಂದ್ರೆ ಮಹೇಂದ್ರ ನೋಡ್ರಿ. ಗಾಡಿ ನನಗೆ ಬೇಕು, ಮೈಲೇಜ್ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋದು ನನಗೆ ಬೇಕಂದ್ರೆ ಸ್ವರಾಜ್ ಗಾಡಿ ನೀವು ನೋಡ್ಬೋದು. ಇವತ್ತು ಗಾಡಿ ತಗೊಂಡು ಇನ್ನ 20 ವರ್ಷ ತನಕ ಗಾಡಿ ನಡೀತಾನೆ ಇರಬೇಕು, ಒಟ್ಟ ಮರೆಯೋದು ಬೇಡ. ಹೆಚ್ಚು ಡ್ಯೂರಾಬಿಲಿಟಿ ಗಾಡಿ ನೋಡೋತಿದ್ರಂದ್ರೆ ಜಾನ್ ಡಿಯರ್ ಗಾಡಿ ನೀವು ನೋಡ್ಬೋದು. ಇಲ್ಲಪ್ಪ ನನಗೆ ಹೈ ಲೆವೆಲ್ ಕಂಫರ್ಟ್ ಬೇಕು, ಹೈ ಲೆವೆಲ್ ಫೀಚರ್ಸ್ ಬೇಕು, ಚೆನ್ನಾಗಿ ಲುಕ್ ಬೇಕು ಅಂಥದಿಂತ ಎಂಥ ಗಾಡಿ ನೋಡೋರು ಇದ್ರೆ ಅಂದ್ರೆ ನೀವು ನ್ಯೂ ಹಾಲೆಂಡಲ್ಲಿ ಇರುವಂಥ ಗಾಡಿ ನೀವು ನೋಡ್ಬೋದು. ಅದರಲ್ಲಿ ಯಾವುದಾದ್ರು ಒಂದು ಗಾಡಿ ತೊಗೊಂಡಿದ್ರಂದ ನಿಮ್ಮ ಗಾಡಿ ಜೊತೆಗೆ ನಿಮ್ಮ ಅನಿಸಿಕೆ ಏನೈತಿ ಅನ್ನೋದು ಕಮೆಂಟ್ದಾಗ ನನಗೂ ಹೇಳ್ರಿ. ನೀವು ಆ ಗಾಡಿ ಯಾವಾಗ ತೊಗೊಂಡಿರಿ ಮತ್ತು ಇನ್ನ ತನಕ ಅದು ಗಾಡಿ ಹೆಂಗೆ ನಡೆದೈತಿ ಅನ್ನೋದನ್ನ ಇದನ್ನು ಕೂಡ ನೀವು ಕಮೆಂಟ್ದಾಗ ಹೇಳ್ಬೋದು. ಸೊ ಸಿಗ್ತಾನೆ ಮುಂದಿನ ವಿಡಿಯೋದವರೆಗೆ, ಅಲ್ಲಿವರೆಗೆ ನಮಸ್ಕಾರ. ಇನ್ನ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ.